ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆ ಅನ್ನೋದನ್ನ ತಂದಿದ್ದೀನಿ. ಅದು ಏನು ಅಂದರೆ, ಶಾಪಲ್ಲಿ ಸುಮಾರು ಜನ ಈಗ ಕ್ಯಾಶ್ ಬಾಕ್ಸ್ ವಿಷಯಕ್ಕೆ ಬಂದರೆ ಅದನ್ನು ಎಲ್ಲಿ ಫೇಸ್ ಮಾಡಬೇಕು ಅಂದರೆ, ಕೆಲವರಿಗೆ ಈ ವಿಷಯ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಪೂರ್ತಿ ವಿವರ ಗೊತ್ತಿರೋದಿಲ್ಲ. ಸೊ ಅವರ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಈ ಟಿಪ್ಪನ್ನು ಉಪಯೋಗಿಸ್ಕೊಬೇಕು. ಸೊ ಹಾಗಾಗಿ ನೀವು ಯಾವ ಫೇಸಿಂಗ್ ಕೂತ್ಕೊಂಡಿದ್ದೀರಾ, ಎಲ್ಲಿ ಕ್ಯಾಶ್ ಬಾಕ್ಸ್ ಇಟ್ಕೊಂಡಿದ್ದೀರಾ ಅನ್ನೋದು ಸಹ ಇಂಪಾರ್ಟೆಂಟ್ ಅಲ್ವಾ. ಸೊ ಸಪೋಸ್ ನಾ ಹೇಳ್ತಾ ಇರೋದು ಇವತ್ತು ನಾರ್ತ್ ಫೇಸಿಂಗ್ ನೀವು ಕೂತ್ಕೊಂಡಿರ್ತೀರಾ, ನಿಮ್ಮ ಶಾಪ್ ನಾರ್ತ್ ಬಾಗಿಲಿರುತ್ತೆ ಓಪನ್ ಮಾಡೋದು. ಸೊ ನೀವು ಸೌತಲ್ಲಿ ಕೂತ್ಕೊಂಡು ನಾರ್ತ್ ಫೇಸಿಂಗ್ ಮಾಡಿ ನಿಮ್ಮ ಒಂದು ವ್ಯವಹಾರ, ಆಫೀಸ್ ವ್ಯವಹಾರ ಆಗಿರಬಹುದು, ಶಾಪ್ ಆಗಿರಬಹುದು, ವ್ಯಾಪಾರ ಆಗಿರಬಹುದು, ಏನೇ ಒಂದು ನೀವು ನಾರ್ತ್ ಕಡೆಗೆ ಫೇಸ್ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಿರೋ ಒಂದು ಟಿಪ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕ್ಯಾಶ್ ಬಾಕ್ಸ್ ಎಲ್ಲಿ ಇಟ್ಕೊಳ್ಳೋಣ? ಕೆಲವರು ನೈಋತ್ಯಗೆ ಕೂತ್ಕೊತಾರೆ, ಅಂದರೆ ಈಗ ಪಶ್ಚಿಮ ಅಂದರೆ ದಕ್ಷಿಣ ಪಶ್ಚಿಮಕ್ಕೆ ಕೂತ್ಕೊತಾರೆ ಅಲ್ವಾ. ಸೊ ಇವರಿಗೆ ಸೌತ್ ವೆಸ್ಟ್ಗೆ ಕೂತ್ಕೊಂಡಿರ್ತಾರೆ, ಆ ಕಾರ್ನರಲ್ಲೇ ಕ್ಯಾಶ್ ಬಾಕ್ಸ್ ಇಟ್ಕೊಂಡಿರ್ತಾರೆ. ಸೊ ಇದು ಒಳ್ಳೇದೇ. ಸುಮಾರು ಶಾಪ್ಗಳಲ್ಲಿ ನೋಡಿರಬಹುದು ನಾವು, ನಾರ್ತ್ ಫೇಸಿಂಗ್ ಮಾಡ್ತಾ ಇರೋರು ಸೌತ್ ವೆಸ್ಟ್ ಕಡೆಗೆ ಕ್ಯಾಶ್ ಬಾಕ್ಸನ್ನು ಇಟ್ಕೊಂಡಿರ್ತಾರೆ, ವ್ಯವಹಾರ ಮಾಡ್ತಾ ಇರ್ತಾರೆ. ಎಂಟ್ರೆನ್ಸ್ ನಾರ್ತ್ ಕಡೆಯಿಂದ ಬಂದ ತಕ್ಷಣ ಅವರು ನೈಋತ್ಯಗೆ ಅವರ ಓನರನ್ನು ಅವರು ಕೂತಿರ್ತಾರೆ, ಅಲ್ಲಿ ವ್ಯವಹಾರ ಮಾಡ್ತಾ ಇರ್ತಾರೆ, ಕ್ಯಾಶ್ ಬಾಕ್ಸ್ ಅಲ್ಲಿರುತ್ತೆ, ತುಂಬ ಒಳ್ಳೆಯದು. ಆದರೆ ನೀವು ಮಾಡ್ತಾ ಇರೋ ಒಂದು ವೃತ್ತಿ ಏನಿದೆ ಅದು ಲಾಂಗ್ ಟೈಮ್ ನಿಮಗೆ ರಿಸಲ್ಟ್ ಕೊಡಬೇಕು. ಸೋರ್ಸ್ ಅನ್ನೋದು ಯಾವಾಗಲೂ ರೆಗ್ಯುಲರಾಗಿ ಬರ್ತಾ ಇರಬೇಕು, ಬರ್ತಾ ಇರೋ ಹಣ ನಿಲ್ಲಬೇಕು ಅಂದರೆ ನೀವು ಯಾವ ಕಾರ್ನರಲ್ಲಿ ಕ್ಯಾಶ್ ಬಾಕ್ಸನ್ನು ಇಡಬೇಕು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ಪ್ರತಿಯೊಂದು ಟಿಪ್ಪು ನಮಗೆ ಹೆಚ್ಚೆಚ್ಚು ಬದಲಾವಣೆಯನ್ನು ತಂದುಕೊಡುತ್ತದೆ, ಹೆಚ್ಚೆಚ್ಚು ಹಣವನ್ನು ನಾವು ಪಡೆಯೋದಕ್ಕೆ ಉಪಯೋಗಕಾರಿ ಆಗ್ತದೆ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ. ಈಗ ನಾನು ನೈಋತ್ಯಗೆ ಕ್ಯಾಶ್ ಬಾಕ್ಸ್ ಇಡೋದು ಕ್ಯಾಶುವಲ್ ಆಗಿ ಮನೆಗಳಲ್ಲೆಲ್ಲ ಬೀರುವ ಎಲ್ಲ ನೈಋತ್ಯಗೆ ಇಟ್ಟಿರ್ತೀವಿ, ಅದು ನಿಜ, ಅಲ್ಲೇ ಇಡಬೇಕು, ಅದು ಓಕೆ. ಬಟ್ ಶಾಪಿಗೆ ನಾನು ಹೇಳ್ತಾ ಇರೋದು ನೈಋತ್ಯ ಕಡೆ ನೀವು ಕ್ಯಾಶ್ ಬಾಕ್ಸ್ ಇಟ್ಕೊಂಡ್ರೆ ಒಳ್ಳೇದೇ, ಫ್ಲೋ ಆಗ್ತಾ ಇರುತ್ತೆ ಹಣ. ಆದರೆ ನಿಮಗೆ ಬರ್ತಾ ಇರೋ ಹಣ ಇನ್ನೂ ಹೆಚ್ಚಾಗಬೇಕು, ಅದು ಹಾಗೆ ಕಂಟಿನ್ಯೂ ಆಗಿ ಬರ್ತಾ ಇರಬೇಕು, ಬರೋ ಹಣ ನಿಮ್ಮ ಬಳಿ ಸದಾಕಾಲ ನಿಲ್ಲಬೇಕು, ನೀವು ಅದನ್ನು ಸೇವಿಂಗ್ಸ್ ರೂಪದಲ್ಲಿ ಹೆಚ್ಚು ಹಣ ಮಾಡ್ಕೊಬೇಕು. ನಮ್ಮ ಕಾನ್ಸೆಪ್ಟ್ ಏನು, ನಾವು ಹೆಚ್ಚೆಚ್ಚು ಹಣ ಪಡಿಬೇಕು ಅಲ್ವಾ. ಸೊ ಬಂದಿರೋ ಹಣ ಬಂಡವಾಳಕ್ಕೆ ಹೋಗಿ ಉಳಿಸ್ಕೊಂಡು ನಮ್ಮ ಖರ್ಚುಗಳೆಲ್ಲ ಆಗಿ ಉಳಿಬೇಕು ಅಂದರೆ ಈ ಕಾರ್ನರಲ್ಲಿ, ನಾನು ಇವಾಗ ಹೇಳ್ತಾ ಇರೋ ಈ ಕಾರ್ನರಲ್ಲಿ ನೀವು ಕ್ಯಾಶ್ ಬಾಕ್ಸ್ ಇಡೋದ್ರಿಂದ ನಿಮಗೆ ಹಣ ಅನ್ನೋದು ಯಾವತ್ತೂ ಹರಿದು ಬರ್ತಾ ಇರ್ತದೆ. ಇದು ಫೆಂಗ್ಶುಯಿ ಪದ್ಧತಿಯಲ್ಲೇ ಪ್ರೂವನ್ ಆಗಿರೋದು. ಯಾಕಂದರೆ ನಮಗೆ ಆಗ್ನೇಯ ದಿಕ್ಕು ಹಣದ ಒಂದು ಸಮೃದ್ಧಿಗೆ ಸಂಕೇತ.
ಓಕೆ, ಈ ಆಗ್ನೇಯ ದಿಕ್ಕಲ್ಲಿ ನಾವು ಕ್ಯಾಶ್ ಬಾಕ್ಸ್ ಇಟ್ಕೊಳ್ಳೋದ್ರಿಂದ ಹಣ ಸಮೃದ್ಧಿ, ಸಂಪತ್ತು ಸಮೃದ್ಧಿ ಆಗುತ್ತೆ. ಸತತವಾಗಿ ಹಣ ಹರಿದು ಬರ್ತಾ ಇರುತ್ತೆ. ಬಂದಿರೋ ಹಣ ನಮಗೆ ಸೋರ್ಸ್ ಆಗಿ ನಿಲ್ಲುತ್ತೆ. ನಮ್ಮ ಯೂಸಸ್ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಸೇವಿಂಗ್ ಪರ್ಪಸ್ ಆಗಿ ಹೆಚ್ಚು ಹೆಚ್ಚು ಹಣವನ್ನು ಗಳಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಮೇಡಮ್, ನಾರ್ತ್ ಕಡೆ ಇರೋ ಕ್ಯಾಶ್ ಬಾಕ್ಸ್ ಇವಾಗ ತೆಗೆದು ಇಲ್ಲಿ ಇಡಬೇಕಂದ್ರೆ ನೋ ಪ್ರಾಬ್ಲಮ್. ನೀವು ಫಾಲೋ ಮಾಡಿ ನೋಡಿ, 11 ಡೇಸ್ ಕಂಟಿನ್ಯೂ ಆಗಿ ಆಗ್ನೇಯಕ್ಕೆ ಇಟ್ಟು ನೋಡಿ, ನಿಮಗೆ ಸೋರ್ಸ್ ಡಬಲ್ ಆಯಿತಾ ಅದನ್ನೇ ಕಂಟಿನ್ಯೂ ಮಾಡಿ, ಇಲ್ಲ ನೈಋತ್ಯಕ್ಕೆ ಕಂಟಿನ್ಯೂ ಮಾಡಿ. ಕೆಲವ್ರಿಗೆ ಅವ್ರದ್ದೇ ಆದ ನಂಬಿಕೆಗಳಿರ್ತದೆ. ಸೊ ನಾನು ಇಷ್ಟು ದಿವಸ ಇಲ್ಲಿಟ್ಟಿದ್ದೀನಿ, ಮೇಡಮ್ ಏನೋ ಇವತ್ತು ಹೊಸದಾಗಿ ಈ ಕಡೆ ಹೇಳ್ತಿದ್ದಾರೆ, ನಾನು ಚೇಂಜ್ ಮಾಡಿದ್ರೆ ಮತ್ತೆ ನನ್ನ ಹಣ ನನಗೆ ಇರುತ್ತಾ ಇಲ್ವಾ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, 11 ಡೇಸ್ ಪಾಸಿಟಿವ್ ಆಗಿ ಬಿಲೀವ್ ಮಾಡಿ ನೀವು ಆಗ್ನೇಯ ಕಡೆ ಪ್ಲೇಸ್ ಮಾಡಿ. ಆವಾಗ ಏನಾಗುತ್ತೆ ನೋಡಿ, ಚೇಂಜಸ್ ನಿಮಗೆ ಪಾಸಿಟಿವ್ ಆಗಿ ಬಂತ ಕಂಟಿನ್ಯೂ ಮಾಡಿ, ಧಾರಾಳವಾಗಿ ಕಂಟಿನ್ಯೂ ಮಾಡ್ಬೋದು. ಯಾಕಂದರೆ ಸಮೃದ್ಧಿ ವೃದ್ಧಿ ಆಗೋ ಸ್ಥಾನ ಆಗ್ನೇಯ. ಸೊ ಯಾಕಂದರೆ ಇದು ಇಲ್ಲಿ ಬೆಂಕಿ ತತ್ವ. ಸೊ ಬೆಂಕಿ ಕಾಪರ್, ನಾವು ಕಾಪರ್ ಕಾಯಿನ್ಸ್ನ ಒಂದೆರಡು ಮೂರು ಕ್ಯಾಶ್ ಬಾಕ್ಸಲ್ಲಿ ಹಾಕಿ ಇಟ್ಟರೆ ಇನ್ನೂ ಒಳ್ಳೆಯದು. ಆ್ಯಕ್ಚುಲಿ ನಾ ಹೇಳಿರೋ ಲಕ್ಷ್ಮೀ ಪೋಟ್ಲಿ ಅಂತಿದೆ, ಅದನ್ನು ನೀವು ಕ್ಯಾಶ್ ಬಾಕ್ಸ್ಗಳಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಅದರಲ್ಲಿ ಬೆಳ್ಳಿ ಕಾಯಿನ ಹಾಕ್ಲಕ್ಕೆ ಹೇಳಿದ್ದೆ, ಕಾಪರ್ ಕಾಯಿನ ಹಾಕಿದ್ರು ಇನ್ನೂ ಒಳ್ಳೆಯದು. ಗೋಲ್ಡ್, ನಿಮ್ಮ ಬಳಿ ಗೋಲ್ಡ್ ಇದ್ದರೆ ಇನ್ನೂ ಒಳ್ಳೆಯದು. ಕಾಪರ್ ಅಂದ ತಕ್ಷಣ ನಮಗೆ ಯಾವ ಕಲರ್ ಕಾಣಿಸುತ್ತೆ? ಸ್ವಲ್ಪ ರೆಡ್ಡಿಶ್, ಅದು ಫೈರ್ ಅಂದರೆ ಬೆಂಕಿ ತತ್ವನೇ ಇರುತ್ತೆ. ಸೊ ಬೆಂಕಿ ಕಲರ್ ರಿಫ್ಲೆಕ್ಟ್ ಆಗುತ್ತೆ. ಈ ಥರ ಕಾಪರ್ ಕಾಯಿನ್ಸ್ನ ನೀವು ತಂದು ಕ್ಯಾಶ್ ಬಾಕ್ಸಲ್ಲಿ ಹಾಕ್ಕೊಳ್ಳೋದು, ಇಲ್ಲ ಅದೇನೂ ಆಗ್ತಾ ಇಲ್ಲ, ಕಾಪರ್ದು ಒಂದು ಯಂತ್ರ ಆಗಿರಬಹುದು ಅಥವಾ ಒಂದು ಸಿಂಬಲ್, ನಿಮ್ಮ ಫೇವರಿಟ್ ಸಿಂಬಲ್ ಆಗಿರಬಹುದು, ಅದನ್ನು ಆಗ್ನೇಯ ಕಡೆಗೆ ನೀವು ಪ್ಲೇಸ್ ಮಾಡ್ಬೋದು ಆಫೀಸಲ್ಲಿ ಸಹ. ಸೊ ಕ್ಯಾಶ್ ಬಾಕ್ಸ್ ವಿಷಯಕ್ಕೆ ಬರೋಣ ಇವಾಗ. ಸೊ ಆಗ್ನೇಯ ಕಡೆ ಕ್ಯಾಶ್ ಬಾಕ್ಸ್ ಇಟ್ಟರೆ ಸಮೃದ್ಧಿ, ಹಣ ಯಾವಾಗಲೂ ಲಾಂಗ್ ಟರ್ಮ್ ಆಗಿ ನಿಮಗೆ ಸೋರ್ಸು ಬರ್ತಾ ಇರುತ್ತೆ, ಶಾರ್ಟ್ ಟರ್ಮ್ ಇರೋದಿಲ್ಲ. ಈಗ ಯಾವುದೇ ಒಂದು ಆಯ್ಕೆ ಮಾಡ್ಕೊಂಡಿರ್ತೀರ, ಯಾವುದೇ ಒಂದು ಪ್ಲಾನ್ ಚೂಸ್ ಮಾಡ್ಕೊಂಡಿರ್ತೀರ, ಒಂದು ಸೋರ್ಸ್ ಚಿಕ್ಕ ಪ್ಲಾನೇ ಚೂಸ್ ಮಾಡ್ಕೊಂಡಿರ್ತೀರ, ಅದು ಸಣ್ಣ ಮಟ್ಟಿಗೆ ನಿಮಗೆ ಬೆನಿಫಿಟ್ ಕೊಡೋದಾಗಿರಬಹುದು, ಅಂದರೆ ಪರ್ಸೆಂಟೇಜ್ ವೈಸ್ ಹೇಳ್ತಾ ಇದ್ದೀನಿ. ಬಟ್ ಲಾಂಗ್ ಟರ್ಮ್ ನಿಮಗೆ ಸೋರ್ಸ್ ಬರೋ ಥರ ಅದು ನಿಮಗೆ ಬಿಲ್ಡ್ ಮಾಡಿಕೊಡುತ್ತೆ. ಸೊ ನಿಮ್ಮ ಇಂಟೆನ್ಷನ್ ಸ್ಟ್ರಾಂಗ್ ಆಗಿರಬೇಕು, ಪಾಸಿಟಿವ್ ಮೈಂಡ್ಸೆಟ್ ಇರಬೇಕು, ನೀವು ಮಾಡ್ತಾ ಇರೋ ಕೆಲಸದ ಮೇಲೆ ಏಕಾಗ್ರತೆ ಇರಬೇಕು, ನಂಬಿಕೆ ಇರಬೇಕು, ದೃಢ ನಂಬಿಕೆ ನಿಮ್ಮ ಕೆಲಸದ ಮೇಲೇನೂ ಇರಬೇಕು, ನಿಮ್ಮ ಸೋರ್ಸ್ ಮೇಲೇನೂ ಇರಬೇಕು. ಏನಕ್ಕೆ ಬಳಸ್ತಾ ಇದ್ದೀವಿ ಅನ್ನೋದು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಣವನ್ನು ವೆಚ್ಚ ಮಾಡದೆ ಏನಕ್ಕೆ ಇಂಪಾರ್ಟೆಂಟಾಗಿ ಖರ್ಚು ಮಾಡ್ತಾ ಇದ್ದೀವಿ ಅನ್ನೋದನ್ನು ನೆನಪಿಟ್ಕೊಂಡು, ಮತ್ತು ಕೃತಜ್ಞತೆ ಭಾವನೆಯನ್ನು ಎಂದಿಗೂ ನಾವು ಮರೆಯಂಗಿಲ್ಲ. ಇಲ್ಲಿ ಖರ್ಚು ಮಾಡೋ ಹಣಕ್ಕೂ ಕೃತಜ್ಞತೆ ಹೇಳಬೇಕು, ಪಡಿತಾ ಇರೋ ಒಂದೊಂದು ಪೈಸಾಗೂ ಸಹ ಕೃತಜ್ಞತೆ ಹೇಳಬೇಕು. ಮತ್ತು ನೀವು ದಾನ ಧರ್ಮಗಳು ಮಾಡ್ತಾ ಇರ್ತೀರಲ್ವ, ಅದಕ್ಕೂ ಸಹ ಕೃತಜ್ಞತೆ ಹೇಳ್ತಾ ಇರಬೇಕು. ನಿಮ್ಮ ಬಳಿ ಏನು ಬೇಕೋ ಅಲ್ಲಿ ಎಲ್ಲ ಬರೋದಕ್ಕೆ ಅವಕಾಶ ಆಗುತ್ತೆ. ಸೊ ಆಗ್ನೇಯ ಕಡೆಗೆ ಹಣದ ಬಾಕ್ಸ್ ಇಡೋದ್ರಿಂದ ತೊಂದರೆ ಇಲ್ಲ. ಅದು ನೀವು ನಾರ್ತಿಗೆ ಬೇಕಾದರೆ ಫೇಸ್ ಮಾಡಿರಬಹುದು, ತೊಂದರೆ ಇಲ್ಲ. ಈಗ ಆಗ್ನೇಯ ಕಡೆ ಕ್ಯಾಶ್ ಬಾಕ್ಸ್ ಇಟ್ಟಿರ್ತೀರ ಅಂದ್ಕೊಳ್ಳಿ, ಅದು ನೀವು ಉತ್ತರಕ್ಕೆ ಫೇಸ್ ಮಾಡಿದ್ರು ಒಳ್ಳೆಯದು. ಹೀಗೆ ಟರ್ನ್ ಮಾಡಿಕೊಂಡು ಕ್ಯಾಶ್ನ ತೆಗಿಯೋದು, ಹಾಕೋದು, ವ್ಯವಹಾರ ಮಾಡೋದು ಮಾಡಬಹುದು. ಇಲ್ಲ ನೀವು ನೈಋತ್ಯಗೂ ಸಹ ಮಾಡಬಹುದು. ಆದರೆ ಆಗ್ನೇಯಕ್ಕೆ ಇಟ್ಟರೆ ನಿಮ್ಮ ಲಾಂಗ್ ಟರ್ಮ್ ಸೋರ್ಸ್ ಅನ್ನೋದು ಹಾಗೆ ಸ್ಥಿರವಾಗಿ ಇರುತ್ತೆ, ನಿಮ್ಮ ಹತ್ರ ಹಾಗೆ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಕಾನ್ಸೆಪ್ಟ್ ಇಷ್ಟ ಆಗಿದ್ದರೆ 4 ಜನಕ್ಕೆ ಇದನ್ನು ಶೇರ್ ಮಾಡಿ, ಖಂಡಿತ ಫಾಲೋ ಮಾಡಿ ನೋಡಬೇಕು. ಯಾವುದೇ ಒಂದು ಟಿಪ್ಪು ಅಷ್ಟೇ, ನೀವು ಫಾಲೋ ಮಾಡಿ ನಿಮ್ಮ ಇನ್ವಾಲ್ವ್ಮೆಂಟ್ ಮೇಲೆ ರಿಸಲ್ಟ್ ಅನ್ನೋದು ಇರುತ್ತೆ. ಮಾಹಿತಿ ಗ್ಯಾದರ್ ಮಾಡ್ತೀರಾ, 4 ಜನಕ್ಕೆ ಶೇರ್ ಮಾಡ್ತೀರಾ, ಆದರೆ ನೀವು ಇನ್ವಾಲ್ವ್ಮೆಂಟ್ ತಗೊಳ್ಳೋದ್ರಿಂದ ನಿಮ್ಮ ರಿಸಲ್ಟ್ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ 11 ಡೇಸ್ ಅಂತೂ ಕಂಟಿನ್ಯೂ ಈ ಒಂದು ಟಿಪ್ಪನ್ನು ನೀವು ಫಾಲೋ ಮಾಡಿ ನೋಡಿ, ನಿಮಗೆ ಸೋರ್ಸ್ ಬಂತು ಅಂದರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಯಥಾವಿಧಿ ನೀವು ಯಾವ ಪ್ಲೇಸಲ್ಲಿ ಇಟ್ಟಿದ್ರೋ ಅದೇ ಪ್ಲೇಸಲ್ಲಿ ಇಡ್ರಿ. ಸೋರ್ಸ್ ಅಂತೂ ಖಂಡಿತ ಬರುತ್ತೆ, ಆದರೆ ನಿಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಾಡಬೇಕು ಅಷ್ಟೇ. Thank you for watching.